ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಚಿಕ್ಕ ತಿರುಪತಿ ಬಂದಿದ್ವಿ. ಈ ಚಿಕ್ಕ ತಿರುಪತಿ ಎಲ್ಲಿ ಬರ್ತಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಅಲ್ಲಿ ಬರುತ್ತೆ ಚಿಕ್ಕ ತಿರುಪತಿ. ಅಲ್ಲಿ borewell recharge ಮಾಡ್ತಾಯಿದ್ವಿ ನೋಡಿ. ಪೂಜೆ ಆಗ್ತಾಯಿದೆ. ಇದು ಪೂಜೆ ವೀಕ್ಷಕರೇ. ಪೂಜೆ ಮಾಡಿಬಿಟ್ಟು ಈ borewell JCB work ಮಾಡ್ತೀವಿ. Borewell ಸರೌಂಡಿಂಗು 4 ಫೀಟ್ ತೊಗೊತೀವಿ. JCBಯಿಂದ ಮಾಡೋದ್ರಿಂದ ಒಂದು ಫೀಟ್ ಜಾಸ್ತಿನೇ ಆಗುತ್ತೆ. ಅಗಲ 4, ಉದ್ದ 7 ಫೀಟ್ ತೊಗೊತೀವಿ ನೋಡಿ. ಉದ್ದ 7 ಫೀಟು ಮತ್ತು ಡೆಪ್ತ್ ಒಂದು 7 ಫೀಟ್ ಇರ್ತೈತಿ. ಈ ಥರ ಮಾಡ್ತೀವಿ. ಇದನ್ನು ಕೈಲೆಲ್ಲ ಬಿಡಿಸ್ಕೊತೀವಿ, ಸರಿನಾ? ನೋಡಿ, ಕೈಯಲ್ಲಿ ಬಿಡಿಸ್ಕೊಂಡು KCB surrounding ಇದು ಬೆಡ್ ಹಾಕ್ಕೊತೀವಿ. ಯಾಕಂದರೆ KCB surrounding ಒಂದು 2 ಇಂಚು ಗ್ಯಾಪ್ ಇರ್ತೈತಿ. ಆ ಒಂದು ಉದ್ದೇಶದಿಂದ ಬೆಡ್ ಹಾಕ್ಕೋಬೇಕು. ಬೆಡ್ ಹಾಕ್ಕೊಂಡು ಮತ್ತು ಇದ್ರ ಮ್ಯಾಗ ಮತ್ತು ಒಂದು ಲೇಯರ್ 40 mm ಹಾಕ್ತೀವಿ ನೋಡಿ. 40 mm ಇದು 40 mm ಹಾಕಿ ಮತ್ತು ಇದ್ರ ಮೇಲೆ 40 mm ಹಾಕಿದ ಮೇಲೆ 20 mm ಹಾಕ್ತೀವಿ. 20 mm 6 mm ಹಾಕ್ತೀವಿ. 6 mm ಹಾಕಿ ಲೆವೆಲ್ ಮಾಡ್ಕೊತೀವಿ ರೈತ ಬಂದವರೇ. ಲೆವೆಲ್ ಮಾಡಿಕೊಂಡು ಕೇಸಿಂಗ್ ಪೈಪ್ ಹೋಲ್ ಹಾಕ್ತೀವಿ. ಈ ಇದೆಯಲ್ಲ, ಇಲ್ಲಿಂದ ಹೋಲ್ ಹಾಕ್ಕೊತೀವಿ.
ಕೆಳಗಡೆ ಒಂದು ಅರ್ಧ ಅಡಿ ಬಿಟ್ಟು ಹೋಲ್ ಹಾಕಿರ್ತೀವಿ. 6 mm hole, sorry, 4 mm hole ಬಿಟ್ಟು 4 mm ಬರ್ತೈತಿ.
ಇದರಿಂದ ಒಂದು ಅರ್ಧ ಅಡಿ ಬಿಟ್ಟು ಮೇಲುಗಡೆ ಕಡೆಯಿಂದ ಅರ್ಧ ಅಡಿ ಬಿಟ್ಟು ಹೋಲ್ ಹಾಕ್ಕೊತೀವಿ.
ಹೋಲ್ ಹಾಕಿರ್ತೀವಿ.
ಒಂದು 25ರಿಂದ ಒಂದು 25 ಹೋಲ್ ಹಾಕ್ತೀವಿ.
ಹೋಲ್ ಹಾಕಿ ಮತ್ತೆ ನೈಲಾನ್ ಮೆಶ್ ಇರ್ತೀವಿ. ನೈಲಾನ್ ಮೆಶ್ ಬರ್ತೈತಿ ಈಗ.
ಡಿಪೆಂಡ್ ಅಪಾನ್ ಕೇಸಿಂಗ್ ಪೈಪ್ ಡೆಪ್ತು, ಅದು ನೋಡಿಬಿಟ್ಟು ಎಲ್ಲ ಹೋಲ್ ಹಾಕ್ಕೊತೀವಿ. ಹೋಲ್ ಹಾಕ್ಕೊಂಡು ನೈಲ ಮೆಶ್ ಕಟ್ತೀವಿ ನೋಡ್ರಿ. ಈಗ ಇದು ನೈಲ ಮೆಶ್ ಕಟ್ತೀವಿ.
ಈ ಥರ ಕಟ್ಟಬೇಕು ನೈಲಾನ್ ಮೆಶ್ ಇಟ್ಟಿದ ಮೇಲೆ.
ಈಗ ಸಿಮೆಂಟ್ ರಿಂಗ್ ಇಳಿಸ್ತೀವಿ. ಕೇಸಿಂಗ್ ಪೈಪ್ ಸರೌಂಡಿಂಗ್ ಒಂದು 6, ಮತ್ತು ಅದ್ರ ಬಾಜು ಒಂದು 6 ಸಿಮೆಂಟ್ ರಿಂಗ್ ಇಳಿಸ್ತೀವಿ. ಮಣ್ಣು ಬೀಳುತ್ತೆ ಸ್ವಲ್ಪ ಸಹಜವಾಗಿ, ಯಾಕಂದರೆ ರಿಂಗ್ ಇಳಿಸ್ಬೇಕಾದ್ರೆ ಸ್ವಲ್ಪ ಮಣ್ಣು ಬಿದ್ದೇ ಬೀಳ್ತೈತಿ. ಅದು ಮೇಲು ಮಣ್ಣು ಮತ್ತು ತೆಗಿತೀವಿ ಆಮೇಲೆ ಅದನ್ನು. ಈ ಥರ ಹಾಕಿಬಿಟ್ಟು ಮತ್ತು ಕೆರೆಯಿಂದ ಈ borewell ಇರ್ತೈತಲ್ಲ, ಇಲ್ಲಿ ಒಂದು ಪೈಪ್ ಹಾಕಿರ್ತೀವಿ. ಆ ಕೆರೆ ನೀರು ಈ ಪೈಪಲ್ಲಿ ಬಂದು ಬೀಳಬೇಕು. ಇಲ್ಲಿದೆಯಲ್ಲ, ಈ ಪೈಪಲ್ಲಿ ಬಂದು ಬಿದ್ದು ಫಿಲ್ಟ್ರ್ ಕಡಿಯಲ್ಲೇ ಫಿಲ್ಟ್ರ್ ಆಗುತ್ತೆ. ಫಿಲ್ಟ್ರ್ ಆಗಿ ನಮ್ಮ ಕೇಸಿಂಗ್ ಪೈಪ್ ಬಂದು ಹೋಲ್ ಮುಖಾಂತರ ಅಂತರ್ಜಲಕ್ಕೆ ಹೋಗುತ್ತೆ. ಇದೇ ರೀತಿ ನಾವು ಮಾಡೋದು ನೋಡಿ. ಈ ಕಡೆ 6, ಈ ಕಡೆ ರಿಂಗ್ ಇಳಿಸಿದ್ವಿ. ಈಗ ಮತ್ತು ಕಡಿ ಹಾಕ್ತೀವಿ. ಕಂಪ್ಲೀಟ್ ಕೆಳಗಿಂದ ಮೇಲ್ವರೆಗೂ ಕಡಿ ಹಾಕ್ಕೊಂಡು ಬಂದುಬಿಡ್ತೀವಿ. ಕಡಿ ಹಾಕ್ಕೊಂಡ್ಬಂದು ಫಿನಿಶಿಂಗ್ ಆಗ್ಬಿಡುತ್ತೆ ರೈತ ಬಾಂಧವರೇ. ಮತ್ತು ರಿಂಗ್ ಜಾಯಿಂಟು ಕೂಡ ನಾವು ಸಿಮೆಂಟ್ ಮಾಡ್ತೀವಿ. ಈ ಥರ ಸಿಮೆಂಟ್ ಮಾಡ್ತೀವಿ, ಯಾಕಂದರೆ ಕಡಿಯಲ್ಲೇ ಫಿಲ್ಟ್ರಾಗಿ ಆ ಕಡೆ ಹೋಗಬೇಕದು, ಆ ಒಂದು ಉದ್ದೇಶದಿಂದ. ನೋಡಿ, ರೆಡಿ ಆಯ್ತು. ಈಗ ಈ ಕೆರೆಯಿಂದ ಬಂದಂಥ ನೀರು ಪೈಪ್ ಮುಖಾಂತರ ಅಂತರ್ಜಲಕ್ಕೆ ಹೋಗುತ್ತೆ. ಇದೇ ರೀತಿ ಅಂದ borewell recharge ಯಾವ ಥರ ಮಾಡ್ಬೇಕಂದ್ರೆ ಇದೇ ರೀತಿ ರೈತ ಬಾಂಧವರೇ. ಮತ್ತು ಇದ್ರ ಮೇಲೆ ಕಾಂಕ್ರೀಟ್ ಹಾಕ್ಬಿಟ್ರೆ ಆಯಿತು, ಫುಲ್ಲು ಫಿನಿಶಿಂಗ್ ಕಾಂಕ್ರೀಟ್ ಬಂದ್ಬಿಡುತ್ತೆ.
ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ಇದೇ ರೀತಿ ನಾವು borewell recharge ಮಾಡ್ತೀವಿ. ನಿಮಗೂ ಯಾರಾದರೂ borewell recharge ಮಾಡಿಸ್ಕೋಬೇಕನ್ನಾಗಿದ್ದರೆ ಈ ನಂಬರಿಗೆ ಫೋನ್ ಮಾಡಿರಿ. ನಾವು ನಮ್ಮ ಸರ್ ನಂಬರ್ ಹಾಕಿರ್ತೀನಿ ನಾನು. ನಾವು ಬಂದು ಮಾಡಿಕೊಡ್ತೀವಂತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಒಂದು borewell recharge ಮಾಡ್ಸೋಕ್ಕೆ ಒಂದು 35ರಿಂದ 40 ಸಾವಿರ ರೂಪಾಯಿ ಹೋಗುತ್ತೆ ನೋಡಿ. ಒಂದು 6 hours JCB work ಆಗುತ್ತೆ. ಮತ್ತು ಒಂದು ಟ್ರಿಪ್ 40 mm, ಒಂದು ಟ್ರಿಪ್ 6 mm, ಒಂದು ಟ್ರಿಪ್ಪು 20 mm. ಮತ್ತು 12 ಸಿಮೆಂಟ್ ರಿಂಗ್ ಬೇಕು. ಡಯಾ 3 ಅಡಿ ಆಗಲ್ಲ, ಡಯಾ 3 ಅಡಿ ಮತ್ತು ಹೈಟ್ 1 ಫೀಟ್ ಅಡಿ, ಮತ್ತು ಒಂದು ಮುಚ್ಚಳ, 12 ರಿಂಗು ಒಂದು ಮುಚ್ಚಳ ಬೇಕು. ನೈಲಾನ್ ಮೆಶ್ ಬೇಕು. 3 ಅಡಿ ಅಗಲ, 6 ಅಡಿ ಉದ್ದ ಇರುವಂಥ ಒಂದು ನೈಲಾನ್ ಮೆಶ್ ಬೇಕು. ಇಷ್ಟೆಲ್ಲ ಸೇರಿ ಒಂದು 35ರಿಂದ 40 ಸಾವಿರ ರೂಪಾಯಿ ಆಗುತ್ತೆ ರೈತ ಬಾಂಧವರೇ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸರ್ ನಂಬರ್ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ನಾಗ, ಅವ್ರಿಗೆ ಫೋನ್ ಮಾಡಿರಿ. ಇದು ಟ್ವಿನ್ ರಿಂಗ್ ಮೆಥಡ್ ಕಂಡುಹಿಡಿದಿದ್ದೆ ಅವರು, ಸಿಕಂದರ್ ಮೀರನಾಯಕ್ ಅಂತಂದು, Sankalpa rural development society CEO ಅವರು. ಅವರೇ ಈ ಥರ ಒಂದು ಟೆಕ್ನಿಕ್ ಕಂಡುಹಿಡಿದ್ಬಿಟ್ಟು ನೂರಾರು ರೈತರಿಗೆ, ಸಾವಿರಾರು ರೈತರಿಗೆ ಅಂದರೂ ತಪ್ಪಿಲ್ಲ, ಸಾವಿರಾರು ರೈತರು ಕೂಡ ಏನು ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಡ್ತಾಯಿದ್ದಾರೆ. ಅವ್ರಿಗೆ ನೀವು ಫೋನ್ ಮಾಡಿರಿ. ಫೋನ್ ಮಾಡಿದ್ರಂದ್ರೆ ನಾವೇ ಬಂದು ನೀವು borewell recharge ಮಾಡಿಕೊಡ್ತೀವಿ ರೈತ ಬಾಂಧವರೇ, ಸರಿನಾ? ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ ನಾವು ಹಾಕ್ತಾ ಇರ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಅಂದ್ರೆ ಬೆನ್ನು ತಟ್ಟೋದು ರೈತ ಬಾಂಧವರೇ. ನಮ್ಮಂಥವ್ರು ಕೂಡ ಬೆನ್ನು ತಟ್ಟಿರಿ, ನಾವು ಕೂಡ ಮುಂದೆ ಸಾಕ್ತೀವಿ, ನೀವು ಮುಂದೆ ಬನ್ನಿ ಅಂತ ಹೇಳ್ತಾ ಮತ್ತೆ ಮುಂದಿನ ನೋಡಿ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.